Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತಿಂಡಿ ಎಲ್ಲ ಮುಗೀತು. ತಿಂಡಿ ತಿನ್ಕೊಂಡು ನಾನು ರೆಡಿಯಾಗಿದ್ದೀನಿ. ಚಿನ್ನಿಮನ ರೆಡಿ ಮಾಡಿದ್ದೀನಿ ಅವಳನ್ನ ಸ್ಕೂಲಿಗೆ ಬಿಡೋಕ್ಕೆ. ಇವತ್ತು ತಿಂಡಿ ಬಂದು ದೋಸೆ, ಹಾಗೆ ಅವಳಿಗೂ ಬಾಕ್ಸ್ಗೆ ಹಾಕಿದ್ದೀನಿ. ಮಿನಿ ದೋಸೆ, ಚಿಕ್ಕ ಚಿಕ್ಕ ದೋಸೆ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಸಾಂಬಾರು ಹಾಕಿಲ್ಲ, ಗುಲ್ಕನ್ ಹಾಕಿದ್ದೀನಿ ಸ್ವಲ್ಪ ಅವಳಿಗೆ. ಇನ್ನೇನು ನಾನು ಸೀರೆ ಉಟ್ಕೊಂಡಿದ್ದೀನಿ, ತಲೆ ಏನು ಬಾಚಿಲ್ಲ, ತಲೆ ಬಾಚ್ಕೋಬೇಕು. ಇವಳಿಗೆ ತಲೆ ಬಾಚಿದ್ದೀನಿ ಆಲ್ರೆಡಿ. ತಲೆ ಬಾಚಿರೋದನ್ನು ಕೆಡಿಸ್ಕೊಬಿಟ್ಟಿದ್ದಾಳೆ ಅವಳು. ಈಗ ಏನಿಲ್ಲ, ಚೆನ್ನಾಗಿ ಸ್ಕೂಲ್ಗೆ ಹೋಯ್ತಾಳೆ. ಈಗ ಬಿಟ್ಬಿಟ್ಟು ಬಂದರೆ ಸಾಕು, ಆಟ ಆಡ್ಕೊಂಡಿರ್ತಾಳೆ. ಅದು ಫಸ್ಟ್ ಟೈಮ್ ಮಾತ್ರ ಅವಳು ಹತ್ತಿರೋದು. ಫ್ರೆಂಡ್ಸ್, ಇನ್ನೇನೋ ರೆಡಿ ಆಯಿತು, 9:30 ಆಯಿತು. ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಲಂಚ್ ಬ್ಯಾಗ್ ಎತ್ಕೊಚಿನಿ ಮೇಲೆ.
Lunch bag.
ಹಾಂ, ರೆಡಿನಾ?
ರೆಡಿ.
ಸ್ಕೂಲ್ಗೆ ರೆಡಿನಾ?
ಸ್ಕೂಲ್ಗೆ ರೆಡಿ.
<laughs> ನೋಡಿ ಎಷ್ಟು ಚೆನ್ನಾಗಿ ನಗ್ನಗ್ತಾ ಇದ್ದಾಳೆ ಅಂತ. ಬಾಯ್ ಮಾಡ್ಬಿಡು.
ಬಾಯ್. ನಾಳೆ ಸಿಗ್ತೀನಿ. ನಾಳೆ ಸ್ಕೂಲ್ಗೆ ಹೋಗ್ತೀನಲ್ಲ, ಸಿಗ್ತೀನಿ.
ಹಾಂ, ನಾಳೆ ಸ್ಕೂಲ್ಗೆ ಹೋಗಾಗ ಸಿಗ್ತಾಳೆ. ಫ್ರೆಂಡ್ಸ್, ಚಿನ್ನಿಮನ ಸ್ಕೂಲ್ಗೆ ಬಿಟ್ಬಿಟ್ಟು ಬಂದೆ. ಸ್ಕೂಲ್ ಗಂಟ ಹೋಗಲಿಲ್ಲ. ಹೋಯ್ತಾ ಮೇಡಮ್ ಮನೆ ಹತ್ರ ಅವ್ರ ಮೇಡಮೇ ಕರ್ಕೊಂಡೋದ್ರು ಅವಳನ್ನ. ನಾನು ಸ್ಕೂಲ್ ಗಂಟ ಹೋಗಲೇ ಇಲ್ಲ, ಅಲ್ಲಿಂದೇ ಕರ್ಕೊಂಡೋದ್ರು ಅವರು. ಬಂದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನೊಂದು ಅವರ್ ಇದೆ, ಚಿನ್ನಿಮನ ಕರ್ಕೊಬರೋಕ್ಕೆ ಹೋಗಬೇಕು. ಅಲ್ಲಿ ತನಕ ಮನೇಲಿ ಏನಾದ್ರು ಕೆಲಸಗಳು ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ. ಚಿನ್ನಿಮನ ಅಂತೂ ಅವರು ಮೇಡಮ್ ಎಲ್ಲರೂ ಎಷ್ಟು ಇಷ್ಟಪಡ್ತಾರೆ ಅಂದರೆ, ಸ್ಕೂಲಲ್ಲಿ ಇರೋ ಮಕ್ಕಳಿಗಿಂತ ಅವಳೊಬ್ಬಳೇ ಕ್ಯೂಟಾಗಿರೋದಂತೆ. ಎಲ್ಲರೂ ಇಷ್ಟಪಡ್ತಾರೆ ಅವಳನ್ನ. ಅವಳು ಅಷ್ಟೇ ಅಳ್ಳಿಲ್ಲ. ನನಗೆ ಬಾಯ್ ಮಮ್ಮಿ ಹೋಗ್ಬಿಟ್ಟು ಬಾ ಅಂತ ಜೋಪಾನ ಅಂತೆಲ್ಲ ಹೇಳ್ಬಿಟ್ಟು ಹೋದ್ಲು. ಒಟ್ಟಿನಲ್ಲಿ ಖುಷಿ ಖುಷಿಯಲ್ಲಿ ಹೋದ್ಲು. ನಮಗೂ ಅದೇ ಬೇಕಿರೋದು. ಎದ್ಬಿಡ್ತಾಳೆ ಬೆಳಿಗ್ಗೆ ಬೇಗನೆ ಎದ್ಬಿಡ್ತಾಳೆ. ಎದ್ಬಿಟ್ಟು ಬ್ರಷ್ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ಬೇಗ ಬೇಗನೆ ರೆಡಿ ಆಗಿಬಿಡ್ತಾಳೆ ಸ್ಕೂಲಿಗೆ ಅಂತಳಾಗ ಬೇಗನೆ ರೆಡಿ ಆಗಿಬಿಡ್ತಾಳೆ. ಅದೇ ನನಗೆ ತುಂಬ ಖುಷಿ ಆಗೋದು. ಒಂದೊಂದು ಮಕ್ಕಳು ಅಂತೂ ರೆಡಿ ಆಗೋದೇ ಕಷ್ಟ ಅವ್ರಿಗೆ, ಸ್ಕೂಲ್ ಅನ್ನೋದೇ ಇಷ್ಟ ಆಗಲ್ಲ. ಇವಳಂತೂ ಫಸ್ಟ್ ಟೈಮ್ ಹೋಗಾಗ ಸ್ವಲ್ಪ ಹತ್ತಿರೋದಷ್ಟೇ. ನೆನ್ನೆಯಿಂದ ಇವತ್ತಿಂದ ಚೆನ್ನಾಗಿ ಹೋಯ್ತಾ ಇದ್ದಾಳೆ, ಅದೇನು ಪ್ರಾಬ್ಲಮ್ ಇಲ್ಲ. ಇನ್ನೇನೆಂದರೆ 1 ಗಂಟೆಗೆ ಹೋಗಿ ಅವಳನ್ನ ಕರ್ಕೊಬರ್ಬೇಕು. ನಾನು ಹಾಗಲಕಾಯಿ ತಗೊಂಡಿದ್ದೆ, ಅದರಲ್ಲಿ ಪಲ್ಯ ಮಾಡೋಣ ಅಂದ್ಕೊಂಡು ಪಲ್ಯಕ್ಕೆ ಬೇಯಕ್ಕಿಟ್ಟಿದ್ದೀನಿ. ಅದೇನಾಗಿದೆ ನೋಡೋಣ ಬನ್ನಿ. ನೋಡಿ, ಹಾಗಲಕಾಯಿ ಪಲ್ಯ. ಇಷ್ಟು ದಿನ ನಾನು ಗೊಜ್ಜು ಮಾಡ್ತಾಯಿದ್ದೆ, ಇವತ್ತು ಪಲ್ಯ ಮಾಡ್ತಾಯಿದ್ದೀನಿ. ಏನು ಮಾಡಿದ್ರೂ ನಮ್ಮ ಮನೆಯವರು ಇಷ್ಟಪಟ್ಟೆ ತಿಂತಾರೆ, ಅವ್ರದ್ದು ಫೇವ್ರೇಟ್ ಇದು ಹಾಗಲಕಾಯಿ ಗೊಜ್ಜು, ಹಾಗಲಕಾಯಿ ಪಲ್ಯನೇ ಆಗಲಿ ಎಲ್ಲ ತುಂಬ ಅವ್ರಿಗೆ ತುಂಬ ಇಷ್ಟ. ಏನಂದರು ಮ್ಯಾಮು ನಿಂಗೆ?
ಮ್ಯಾಮು
ಹ್ಞೂ.
ಅಳಪ ಅಂದ್ರು.
ಹ್ಞೂ.
ಹೋರ ಪಾಪ, ಹೊರ್ಬೇಡ ಪಾಪ.
ಹ್ಞೂ.
ಚೆನ್ನಾದ್ರು.
ಹ್ಞೂ, ಅಳ್ಬೇಡ ಪಾಪು ಅಂದ್ರ.
ಹ್ಞೂ.
ಹ್ಞೂ.
ಇವತ್ತಿನ
ಫ್ರೆಂಡ್ಸ್, ಈಗ ಚಿನ್ನಿಮನ ಕರ್ಕೊಬಂದಿದ್ದೀನಿ.
ಅಳ್ತಿರ್ಲಿಲ್ಲ.
ಅಳ್ತಿರ್ಲಿಲ್ವಂತೆ, ಅಳ್ಳಿಲ್ವಂತೆ ಅವಳು.
ಜಾಣಿ ಜಾಣಿಯವ.
ಜಾಣೆವ. ತುಂಬ ಜನರನ್ನ ಫ್ರೆಂಡ್ಸ್ ಮಾಡ್ಕೊಬಿಟ್ಟಿದ್ದಾಳೆ. ನಾನು ಹೋಗಾಗ ಎಲ್ಲ ಫ್ರೆಂಡ್ಸ್ಗಳಿಗೂ ಬಾಯ್, ನಾಳೆ ಬರಬೇಕು ನೀವು, ನಾನು ಬರ್ತೀನಿ, ಹಾಂ, ಆ ಥರ ಹೇಳಿದಾಳೆ.
ಅವರೇ ಕರ್ಕೊ ಹೋಗ್ಬೇಕು ಸ್ಕೂಲ್ಗ.
ಹ್ಞೂ.
ಅವ್ರೀಗ.
ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ನಿಂಗೆ?
ಐದು ಜನ.
ಐದು ಜನ ಫ್ರೆಂಡ್ಸ್ ಮಾಡ್ಕೊಂಡಿದಾರಂತೆ. ನಾವೆಲ್ಲ ಸ್ಕೂಲಲ್ಲಿದ್ದರೆ ಒಬ್ರನ್ನ ಬಿಟ್ಕೊಂಡ್ರೆ ಯಾರನ್ನೂ ಫ್ರೆಂಡ್ಸ್ ಮಾಡ್ಕೊಳ್ತಿದ್ದಿಲ್ಲ. ಇವಳು ಹೋಗಿ 4 ದಿನಕ್ಕೇ ಐದು ಜನ ಫ್ರೆಂಡ್ಸ್ ಮಾಡ್ಕೊಂಡ್ಬಿಟ್ಟಾಳೆ.
ನಮಗೆ ಬೆಳಕು ಬಂದಾಗ ನೀನು ಕಳಿಸ್ಬೇಕು.
ಹ್ಞೂ, ನೇನ ನಾಳೆನ?
ಹ್ಞೂ, ಅವಳಲ್ಲ.
ಅಳಲ್ಲ, ಜಾಣೆ ಇವಳು. ಒಂದು ದಿನ ಮಾತ್ರ ಹತ್ತಿದೆ ಅಲ್ವಾ?
5 ದಿನ ಅಳ್ದೀನಿ, ಇವತ್ತು ಅಳಲ್ಲ.
ಹ್ಞೂ. ಮ್ಯಾಮ್ ಬೆಳಗ್ಗೆ ಕರ್ಕೊಂಡು ಹೋದ್ರಲ್ಲ ನಿನ್ನ, ಏನು ಕೇಳಿದ್ರು? ಏನು ಕೇಳಿದ್ರು ಮ್ಯಾಮ್ ನಿನ್ನ?
ನಂಗೆ ಕೊಡ್ತಾಳೆ ಏನ ಜೋರಗಳು.
ಮ್ಯಾಮ್ ನಿನ್ನ ಬೆಳಿಗ್ಗೆ ಕರ್ಕೊಂಡು ಹೋದ್ರಲ್ಲ ಜೊತೇಲಿ, ಏನಂತ ಹೇಳಿದ್ರು, ಏನು ಕೇಳಿದ್ರು ನಿನ್ನ?
ಭಾರಿ ಮಾತಾಡ್ತಾಳ ಅಂದ್ರು. ಅವಾಗ ಅವಾಗ ಮಾಡಿದ್ರು.
ಹಾಂ.
ಮ್ಯಾಮು ಜಾಸ್ತಿ ಮಾತಾಡ್ತಾಳ ಅಕ್ಕ ಅಂದ್ರು.
ಜಾಸ್ತಿ ಮಾತಾಡ್ತಾಳೆ ಅಂತ ಹೇಳಿದ್ರ? ಇಲ್ಲಾಂದ್ರೆ ಇವಳು ಜಾಸ್ತಿನೇ ಮಾತಾಡೋದು.
ವಟ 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 ಅಂತ ಇರ್ತಾಳೆ. ಛೀ, ಅದೆಲ್ಲ ಬಾಯಿಗೆ ಹಾಕ್ಬಾರ್ದು ತೆಗಿ, ಬಾಯಿಗೆ ಹಾಕ್ಬಾರ್ದು ತೆಗಿ. ನನಗಂತೂ ಸುಸ್ತಾಗ್ಬಿಟ್ಟಿದೆ, ಹೊಟ್ಟೆ ಹಸ್ದು ಬಿಟ್ಟಿದೆ ಫ್ರೆಂಡ್ಸ್, ಊಟ ಮಾಡಬೇಕು. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನಾಳೆನೇ ವೀಡಿಯೋದಲ್ಲಿ ಸಿಗ್ತೀನಿ. Thank you friends.